ಯಾಕೆ ವೀರೇಂದ್ರ ಹೆಗ್ಗಡೆ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಯಾಕೆ ಹರ್ಷೇಂದ್ರ ಕುಮಾರ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಯಾಕೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಅವರು ಏನು ತಪ್ಪು ಮಾಡಲಿಲ್ಲ ಅಂತ ಆದ್ರೆ ಇದು ಜ ಸಾಮಾನ್ಯ ಸಾಮಾನ್ಯ ಜನರಲ್ಲಿರುವಂತಹ ಪ್ರಶ್ನೆಯನ್ನು ನಾನು ನಿಮಗೆ ಇವತ್ತು ಕೇಳ್ತಾ ಇದ್ದೇನೆ. ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಹಂಡ್ರೆಡ್ ಪರ್ಸೆಂಟ್ ಇನೋಸೆಂಟ್, ಇವತ್ತು ಹರ್ಷೇಂದ್ರ ಕುಮಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಇನೋಸೆಂಟ್ ಆಗಿದ್ರೆ, ವಸಂತ ಗಿಳಿಯಾರ್ ಅವರೇ ಇವತ್ತು ಆಗಿದ್ರೆ ಯಾಕೆ ಅವರನ್ನು ಟಾರ್ಗೆಟ್ ಮಾಡುವಂತ ಕೆಲಸಗಳಾಗ್ತದೆ? ಈ ಸಾವಿರಾರು ಜನರು ಇವತ್ತು ಅವರ ಪಾಡಿಗೆ ಅವರಿದ್ದಾರೆ, ಅನೇಕ ಕ್ಷೇತ್ರಗಳನ್ನು ನಡೆಸ್ತಾರೆ, ಅವರನ್ನೆಲ್ಲೂ ಟಾರ್ಗೆಟ್ ಮಾಡ್ತಾ ಇಲ್ಲ, ಇವರನ್ನು ಬಂದು ಯಾಕೆ ಟಾರ್ಗೆಟ್ ಮಾಡ್ತಾರೆ? ಯಾಕೆ ವೈ ಅಂತ, ಯಾಕೆ ವೀರೇಂದ್ರ ಹೆಗ್ಗಡೆ ಅವರು ಯಾಕೆ?
ರೀತಿಯ ದಾಳಿಯನ್ನ ಮಾಡಿದ್ರು ಇವರು. ಇವರೇ ಇದ್ದಾಗ ತಿರುಪತಿ ವೆಂಕಟರಮಣ ದೇವಸ್ಥಾನದ ಮೇಲೆ ಯಾವ ರೀತಿ ದಾಳಿಯನ್ನು ಮಾಡಿದ್ರು. ಇವರಿಗೆ ಕರಾವಳಿಯಲ್ಲಿ ಇವರ ಕಣ್ಣು ಕೂಗ್ತಾ ಇರುವಂಥದ್ದು, ಇವರ ಎಲ್ಲ ಅಜೆಂಡಾಗಳನ್ನ ಈಡೇರಿಸಲಿಕ್ಕೆ ಬಿಡದೇ ಇರುವಂಥದ್ದು ಒನ್ ಅಂಡ್ ಓನ್ಲಿ ಧರ್ಮಸ್ಥಳ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಇವರಿಗೆ ಯಾಕೆ ಟಾರ್ಗೆಟ್ ಆಗಿದ್ದಾರೆ ಅಂತ ಹೇಳಿದ್ರೆ, ಇಡೀ ನಮ್ಮ ಕರಾವಳಿಯ ಒಂದು ಧಾರ್ಮಿಕ ವ್ಯವಸ್ಥೆಯನ್ನ ಅದು ಅದಕ್ಕೊಂದು ತಳಪಾಯ ಇದ್ದದ್ದಿದ್ರೆ ಧರ್ಮಸ್ಥಳ. ಧರ್ಮಸ್ಥಳದ ಮೇಲಿರುವಂತ ನಂಬಿಕೆಯನ್ನ ಪುಡಿಗಟ್ಟಿದ್ರೆ ಈ ಏನು ಈ ಇಡಿಯಟ್ಸ್ಗಳ ಬಯಕೆ ಈಡೇರ್ತದೆ. ಆ ಮೂಲಕ ನಮ್ಮ ಸಾಂಸ್ಕೃತಿಕ ಮತ್ತು ನಮ್ಮ ಧಾರ್ಮಿಕತೆಯ ಮೇಲೆ ಮಾಡ್ತಾ ಇರುವಂತ ನೇರವಾದ ದಾಳಿ ಇವತ್ತು. ಇವತ್ತು ಎಷ್ಟು ಕೋಟಿಗಟ್ಟಲೆ ಹಣವನ್ನು ಇವರು ಖರ್ಚು ಮಾಡ್ತಾ ಇದ್ದಾರೆ. ಯಾರು ಕೇಳಿದ್ರೆ ಅವ್ರಿಗೆ ಸೂಟ್ ಕೇಸ್ ಕೊಟ್ಟರು, ಇವರು ದುಡ್ಡು ಕೊಟ್ಟರು, ಇವರಿಗೆಲ್ಲಿಂದ ಬಂತು? ಕೋಟಿಗಟ್ಟಲೆ ಹಣವನ್ನ ಬೇರೆ ಬೇರೆ ಮೀಡಿಯಾಗಳಿಗೆ ಕೊಟ್ಟು, ಯೂಟ್ಯೂಬ್ಗಳಿಗೆ ಕೊಟ್ಟು, ಯೂಟ್ಯೂಬರ್ಸ್ಗಳನ್ನ ನೀವು ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಮೀಟಿಂಗ್ ಮಾಡಿ ಇವರು ಅವರಿಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾರೆ. ಇದಕ್ಕೆಲ್ಲ ಯಾರಪ್ಪ ದುಡ್ಡು ಕೊಟ್ಟಿರೋದು? ಇದೆಲ್ಲವೂ ಕೂಡ ಇಂಟರ್ನ್ಯಾಷನಲ್ ಲೆವೆಲ್ನ ಫಂಡಿಂಗ್ ಆಗ್ತಾ ಇದೆ. ಇದೆಲ್ಲವೂ ಕೂಡ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಒಡೆಯುವಂತ ದುಷ್ಟ ಸಂಚನ್ನಾಗಿ ಇವರು ಮಾಡ್ತಾ ಇದ್ದಾರೆ. ಇದನ್ನ ಬಹಳ ಅತ್ಯಂತ ಗಟ್ಟಿಯಾಗಿ ನಾನು ಪ್ರತಿಪಾದಿಸ್ತೇನೆ. ಮತ್ತೆ ಕೆಲವು ಸಾಕ್ಷಿಗಳು, ದಾಖಲೆಗಳಿವೆ. ಇವತ್ತೇನು ಇವತ್ತು ಷಡ್ಯಂತ್ರವನ್ನ ಇವರು ಆ ಒಂದು ಹೆಣ್ಣು ಮಗಳ, ನೀವು ಹೇಳಿದ್ರಿ ಕರುಣೆ ಹೋಗ್ತದೆ ಅಂತ ಹೇಳ್ತೀರಿ, ಆ ಹೆಣ್ಣು ಮಗಳ ಅವಳು ಒಂದನೇ ಕ್ಲಾಸ್ ಎಲ್ಲಿ ಓದಿದ್ಲು, ಅವಳು ಎಸ್ ಎಸ್ ಎಲ್ ಸಿ ಎಲ್ಲಿ ಮಾಡಿದ್ಲು, ಅವಳದೊಂದು ಡೆತ್ ಸರ್ಟಿಫಿಕೇಟ್ ಬಿಡಿ, ಅವರಿಗೆ ಅವರು ಗಂಡ ಯಾರು ಏನು ಹೇಳ್ತಾ ಇಲ್ಲ. ಮೊನ್ನೆ ಒಂದು ಯೂಟ್ಯೂಬಲ್ಲಿ ನೋಡ್ತೀನಿ, ನನ್ನ ಕೈ ಕಟ್ಟಿದಿಲ್ಲ ಹಚ್ಚಿದೆ ಅಂತ ಹೇಳ್ತಾರೆ. ಇಪ್ಪತ್ತು ವರ್ಷದ ಹಿಂದೆ ಆದ ಘಟನೆ ಇವತ್ತು ಹಚ್ಚಿರುತ್ತೋ ಸ್ವಾಮಿ. ಇಲ್ಲಿ ಎಲ್ಲಿಂದ ಬಂದ್ರು ಇವರು? ಸುಜಾತಾ ಭಟ್. ಸುಜಾತಾ ಭಟ್ ಇನ್ನೊಂದು ಕಡೆ ಹೇಳ್ತಾರೆ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ನಾನಿದ್ದೆ ಅಂತ ಹೇಳಿ. ಅವ್ರ ಅಣ್ಣ ಮುಂಬೈ ಅವರಿಗೆ ಪೊಲೀಸ್ ಅಧಿಕಾರಿಗಳೆಲ್ಲ ಸಂಪರ್ಕ ಮಾಡಿ ಕೇಳಿದಾಗ ಅವಳು ಎಲ್ಲಿದ್ಲು ಅಂತ ನನ್ಗೆ ಗೊತ್ತಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.